ವೀಕ್ಷಕರೇ, ಬೆಳಿಗ್ಗೆ ಎದ್ದ ಕೂಡಲೇ ರತ್ನಮ್ಮ ಎಂಬ ಮಹಿಳೆಯ ಸಹೋದರ ರತ್ನಮ್ಮನ ಮನೆಗೆ ತೆರಳಿ ಅವಳ ಜಮೀನಿನ ಕಾಗದ ಪತ್ರಗಳನ್ನು ಹಿಂದಿರುಗಿಸಿ ತಪ್ಪಾಯಿತೆಂದು ಕಾಲಿಗೆ ಬೀಳ್ತಾನೆ. ಇನ್ಮೇಲೆ ನಾನು ಆ ರೀತಿಯ ಮೋಸ ಮಾಡೋದಿಲ್ಲ, ತಪ್ಪಾಯಿತೆಂದು ದೈವವೇ ನನ್ನನ್ನು ಕಾಪಾಡಬೇಕೆಂದು ಅವನು ದೈವವನ್ನು ಪ್ರಾರ್ಥಿಸ್ಕೊಳ್ತಾನೆ. ರತ್ನಮ್ಮ ತಮ್ಮ ಸಹೋದರ ಮಾಡಿದ ತಪ್ಪನ್ನು ಮನ್ನಿಸುವಂತೆ ಅವಳು ಕೂಡ ದೈವವನ್ನು ಪ್ರಾರ್ಥಿಸ್ಕೊಳ್ತಾಳೆ. ವೀಕ್ಷಕರೇ, ರತ್ನಮ್ಮ ಯಾರು? ರತ್ನಮ್ಮಳ ಸಹೋದರ ಬೆಳಿಗ್ಗೆ ಎದ್ದು ಕೂಡಲೇ ರತ್ನಮ್ಮಳ ಮನೆಗೆ ತೆರಳಿ ತಪ್ಪನ್ನು ಒಪ್ಪಿಕೊಳ್ಳೋದೇಕೆ? ಅವನು ಮಾಡಿದ ತಪ್ಪಾದರೂ ಏನು? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಮುಂದೆ ಸಿಗಲಿದೆ. ಹಿಂದಿನ ದಿನ ರಾತ್ರಿ ರತ್ನಮ್ಮನ ಸಹೋದರನಿಗೆ ಒಂದು ಭಯಂಕರ ಸ್ವಪ್ನವೊಂದು ಬೀಳುತ್ತೆ. ಆ ಸ್ವಪ್ನದಲ್ಲಿ ಹಾಸಿಗೆ ಸಮೀಪ panjurli ದೈವ ನಿಂತಿರುತ್ತದೆ. ದೈವದ ಹಲ್ಲುಗಳು ರಕ್ತಲೇಪನವಾಗಿರುತ್ತದೆ. ಆಗ ದೈವ ಇವನಿಗೆ, ರತ್ನಮ್ಮನ ಸಹೋದರನಿಗೆ ಹೇಳುತ್ತೆ, ಮೋಸದಿಂದ ನೀವು ತೆಗೆದುಕೊಂಡಿದ್ದನ್ನು ವಾಪಸ್ ಕೊಡು, ಇಲ್ಲದಿದ್ದರೆ ಮುಂದೆ ಪಶ್ಚಾತ್ತಾಪ ಅನುಭವಿಸ್ತೀಯ ಎಂದು ದೈವ ವಾರ್ನಿಂಗ್ ಕೊಡುತ್ತೆ. ಆ ದೈವ ಮಾಯವಾದ ಕೂಡಲೇ ರತ್ನಮ್ಮನ ಸಹೋದರನಿಗೆ ಎಚ್ಚರವಾಗಿ ಅವನು ಒಂಥರ ಬೆವತು ಹೋಗ್ಬಿಡ್ತಾನೆ. ತಾನು ಮಾಡಿದ ತಪ್ಪಿನ ಅರಿವಾಗುತ್ತೆ ಅವನಿಗೆ. ದೈವದ ಮಾತು ಕೇಳಿದ್ರೆ ತನ್ನ ಪ್ರಾಣಕ್ಕೆ ಕುತ್ತು ಎಂಬ ಸತ್ಯ ಅವನಿಗೆ ಅರಿವಾಗುತ್ತೆ. ಕೂಡಲೇ ಅವನು ಬೆಳಗ್ಗೆ ಎದ್ದ ಕೂಡಲೇ ರತ್ನಮ್ಮನ ಮನೆಗೆ ತೆರಳಿ ಅವಳ ಕಾಲಿಗೆರಗಿ ಅವಳ ಜಮೀನಿನ ಕಾಗದಪತ್ರಗಳನ್ನು ವಾಪಸ್ ಕೊಡ್ತಾನೆ. ಈ ರತ್ನಮ್ಮ ಎಂಬ ವೃದ್ಧ ಮಹಿಳೆ ಪುತ್ತೂರಿನ ಸಮೀಪ ಹಳ್ಳಿಯೊಂದರಲ್ಲಿ ವಾಸಿಸ್ತಾಳೆ. ಅವಳ ಹತ್ರ ಸ್ವಲ್ಪ ಜಮೀನಿರುತ್ತೆ. ಆ ಜಮೀನಿನಲ್ಲಿ ಆಳು ಕಾಳುಗಳ ಮೂಲಕ ಅದನ್ನು ಉಳುಮೆ ಮಾಡಿಸಿ ಭತ್ತ ಅವೆಲ್ಲ ಬೆಳೆದು ಹೆಂಗೋ ಈ ದಿನನಿತ್ಯ ಜೀವನವನ್ನು ಅವಳು ಸಾಗಿಸ್ಕೊಂಡು ಹೋಗ್ತಾ ಇರ್ತಾಳೆ. ಆದರೆ ಅವಳ ರಕ್ತ ಸಂಬಂಧಿಯಾದ ಅವಳ ಸಹೋದರನೇ ಈ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೋರ್ಟ್ ಎದುರು ಅದನ್ನು ಹಾಜರುಪಡಿಸಿ ಸುಳ್ಳು ಹೇಳಿ ಆ ವೃದ್ಧೆಯ ಜಮೀನನ್ನು ಕಬಳಿಸ್ತಾನೆ. ಜಮೀನು ಕೈತಪ್ಪಿ ಹೋದ್ಮೇಲೆ ಇದರಿಂದ ರತ್ನಮ್ಮಳಿಗೆ ದಿನನಿತ್ಯ ಜೀವನ ನಡೆಸೋದೇ ಕಷ್ಟ ಆಗುತ್ತೆ. ಯಾರ ಬಳಿಯೂ ಹೇಳಿಕೊಳ್ಳಲ ಸಂಕಟ ಅವಳನ್ನು ಕಾಡಿ ಹಿಂಡೆ ಹಿಪ್ಪೆ ಮಾಡಿಬಿಡುತ್ತೆ. ಆ ದೇವರೇ ತನ್ನನ್ನು ಕಾಪಾಡಬೇಕೆಂದು ಪ್ರತಿದಿನ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇರ್ತಾಳೆ. ಕರ್ನಾಟಕದ ಕರಾವಳಿ ಭಾಗಗಳಲ್ಲಿ ಜನರು ಅನೇಕ ಸಂಪ್ರದಾಯಗಳನ್ನು ಆಚರಿಸ್ತಾರೆ. ಆ ಸಂಪ್ರದಾಯಗಳ ಜೊತೆ ದೈವಾರಾಧನೆಯು ಅವರ ಜೀವನದ ಒಂದು ಪ್ರಮುಖ ಭಾಗವಾಗಿದೆ. ತಮ್ಮ ಕುಟುಂಬದ ಜನರನ್ನು ತಾವು ನಂಬಿರುವ ದೈವ ಕಾಪಾಡುತ್ತದೆ ಎಂಬ ನಂಬಿಕೆ ಕರಾವಳಿ ಭಾಗದ ಜನರಲ್ಲಿದೆ. ಕರಾವಳಿ ಜನರು ಪೂಜಿಸುವ ದೈವಗಳ ಪೈಕಿ panjurli ದೈವ ಅತ್ಯಂತ ಶಕ್ತಿಶಾಲಿ ದೈವಗಳೊಂದು ಎಂಬ ನಂಬಿಕೆ ಆ ಭಾಗದ ಜನರದ್ದಾಗಿದೆ. ಈ ಅಗ್ನಿನತ್ರೆಗಳಲ್ಲಿ, bhoothakola ದ ಆಚರಣೆಗಳಲ್ಲಿ ಈ ದೈವಗಳ ಆಹ್ವಾನವಾಗ್ತದೆ.
ಒಂದಿನ ರಾತ್ರಿ ಆ ಗ್ರಾಮದಲ್ಲಿ ದಟ್ಟವಾದ ಮೋಡ ಕವಿದಿತ್ತು. ಗುಡುಗು ಸಿಡಿಲಿನಿಂದ ಮಳೆಯ ಆರ್ಭಟ ಮುನ್ಸೂಚನೆ ಸಿಕ್ಕಿತ್ತು. ಆ ಗ್ರಾಮದಲ್ಲಿ ಅದೇ ಸಂದರ್ಭದಲ್ಲಿ bhoothakola ಆಯೋಜಿಸಲಾಯಿತು. ದೈವದ ಪಾದ್ರಿ ಭಕ್ತಿಭಾವ ಮೂಡಿಸುವ ಒಂದು ವೇಷ ತೊಟ್ಟಿದ್ದರು. ಚಂಡೆ ಮದ್ದಲೆ ಸದ್ದು ವಾದ್ಯಘೋಷಗಳ ನಡುವೆ ದಗದಗನೆ ಉರಿಯುತ್ತಿರುವ ದೊಂದಿ ಬೆಳಕು, ನೇಮದ ಚಪ್ಪರ ಅಲಂಕಾರಗೊಂಡಿತ್ತು. ಪಾದ್ರಿ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಿರುವ ನಡುವೆ ಅವನ ದೇಹ ಕಂಪಿಸತೊಡಗುತ್ತದೆ. ಮದ್ದಳೆ ಸದ್ದು ಜೋರಾಗುತ್ತಿದ್ದಂತೆ ಮೈಯಲ್ಲಿ panjurli ದೈವದ ಆವಾಹನೆಯಾಗಿ ಅನೇಕ ಭಕ್ತರು ದೈವದ ಮುಂದೆ ತಮ್ಮ ಕಷ್ಟಗಳನ್ನು ತೋಡಿಕೊಳ್ಳುತ್ತಾರೆ. ದೈವ ಅವರಿಗೆಲ್ಲ ಒಂದು ಸಮಾಧಾನಕರ ಉತ್ತರವನ್ನು ನೀಡುತ್ತದೆ. ದೈವ ತನ್ನ ಬಳಿ ಕಷ್ಟ ಸುಖಗಳನ್ನು ಹೇಳಿಕೊಂಡ ಎಲ್ಲರಿಗೂ ಏನಾದರೂ ಒಂದು ಪರಿಹಾರವನ್ನು ಸೂಚಿಸುತ್ತದೆ. ಆದರೆ bhoothakola ನೃತ್ಯ ಮಾಡುವ ಸಂದರ್ಭದಲ್ಲಿ ರತ್ನಮ್ಮ ಕೂಡ ಅಲ್ಲಿ ಹಾಜರಿರ್ತಾಳೆ. ಆದರೆ ರತ್ನಮ್ಮ ತಮ್ಮ ಜಮೀನನ್ನು ಕಬಳಿಕೆ ಮಾಡಿದ ಚಿಂತೆಯಲ್ಲಿರ್ತಾಳೆ. ಆದರೆ ತಮ್ಮ ಜಮೀನನ್ನು ಕಬಳಿಕೆ ಮಾಡಿದ ವಿಷಯವನ್ನು ದೈವದ ಮುಂದೆ ಹೇಳಿಕೊಳ್ಳೋದಿಲ್ಲ ಅವಳು. ಸುಮ್ಮನೆ ಅವಳು ಮೌನವಾಗಿ ದೈವವನ್ನು ಪ್ರಾರ್ಥಿಸಿ ತನಗೆ ಪರಿಹಾರ ಸೂಚಿಸುವಂತೆ ಅವಳು ಮನಸ್ಸಿನಲ್ಲಿ ಕೇಳಿಕೊಳ್ತಾಳೆ. ಆದರೆ ರತ್ನಮ್ಮ ಮಾಡಿಕೊಂಡ ಮೌನ ಪ್ರಾರ್ಥನೆ ದೈವವನ್ನು ಮುಟ್ಟುತ್ತದೆ. ದೈವಶಕ್ತಿಯ ಮೂಲಕ ರತ್ನಮ್ಮಳಿಗೆ ಉಂಟಾದ ಮೋಸ ಎಲ್ಲ ಬಹಿರಂಗ ಆಗುತ್ತೆ. ದೈವವು ರತ್ನಮ್ಮಳ ಬಳಿ ತೆರಳಿ, ನೀನು ನನ್ನ ಬಳಿ ಹೇಳಿಕೊಳ್ಳದಿದ್ದರೂ ನಿನ್ನ ಕಷ್ಟ ಏನೆನ್ನುವುದು ನನಗೆ ಗೊತ್ತಾಯಿತು ಎಂದು ದೈವವು ರತ್ನಮ್ಮಳಿಗೆ ಹೇಳುತ್ತದೆ. ನಿನ್ನ ಕಷ್ಟ ಏನೋ ಗೊತ್ತಾಗಿದೆ, ನಿನ್ನ ನೋವಿಗೆ ನಾನು ಸ್ಪಂದಿಸ್ತೇನೆ ಅಂತ ಹೇಳಿದ ದೈವ ರತ್ನಮ್ಮಳ ಸಹೋದರನ ಹೆಸರು, ನಕಲಿ ದಾಖಲೆಗಳು, ಆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಕೋರ್ಟಿನಲ್ಲಿ ಹೇಳಿದ ಸುಳ್ಳು ಎಲ್ಲವನ್ನೂ ದೈವ ಕಣ್ಣಿಗೆ ಕಟ್ಟಿದಂತೆ ಬಿಚ್ಚಿಡುತ್ತದೆ. ಯಾರಿಗೂ ತಿಳಿಯದ ಸತ್ಯವನ್ನು ದೈವ ತಿಳಿದುಕೊಳ್ಳುತ್ತದೆ. ಅಂದರೆ ಈ ಸತ್ಯ ಯಾರಿಗೂ ಗೊತ್ತಿರಲಿಲ್ಲ, ದೈವಕ್ಕೆ ಈ ವಿಷಯ ಗೊತ್ತಾಗುತ್ತೆ. ಅದೇ ದಿನ ರಾತ್ರಿ panjurli ದೈವ ರತ್ನಮ್ಮನ ಸಹೋದರ ಕನಸಿನಲ್ಲಿ ಕಾಣಿಸಿಕೊಂಡು ಜಮೀನನ್ನು ವಾಪಸ್ ಮಾಡುವಂತೆ ಎಚ್ಚರಿಸುತ್ತದೆ. panjurliಯ ಭಯಂಕರ ರೂಪವನ್ನು ಕಂಡು ರತ್ನಮ್ಮಳ ಸಹೋದರ ಬೆಚ್ಚಿ ಬೀಳ್ತಾನೆ. ಸ್ವಲ್ಪ ಹೊತ್ತಿನಲ್ಲಿ ಅವನಿಗೆ ಎಚ್ಚರವಾಗುತ್ತೆ. ಎಚ್ಚರವಾದಾಗ panjurli ಮಾಯವಾಗಿರುತ್ತೆ. ಕೂಡಲೇ ಸುಮಾರು ಬೆಳಗಿನ ಜಾವ ಎದ್ದು ತನ್ನ ಸಹೋದರಿಯ ಮನೆಗೆ ಅವನು ಹೋಗ್ತಾನೆ. ಸಹೋದರ ಮನೆಗೆ ಹೋಗಿ ಎಲ್ಲ ಕಾಗದ ಪತ್ರಗಳನ್ನು ವಾಪಸ್ ಕೊಟ್ಬಿಟ್ಟು, ಇನ್ನು ಮುಂದೆ ಇಂಥ ತಪ್ಪನ್ನು ನಾನು ಮಾಡೋದಿಲ್ಲ, ದೈವವೇ ನನ್ನನ್ನು ಮನ್ನಿಸಬೇಕೆಂದು ದೈವವನ್ನು ಪ್ರಾರ್ಥಿಸ್ಕೊಳ್ತಾನೆ. ರತ್ನಮ್ಮ ಕೂಡ ನನ್ನ ಸಹೋದರನ ತಪ್ಪನ್ನು ಮನ್ನಿಸುವಂತೆ ದೈವಕ್ಕೆ ಬೇಡಿಕೊಳ್ತಾಳೆ. ಕೊನೆಗೆ ರತ್ನಮ್ಮಳ ಸಹೋದರ ರತ್ನಮ್ಮಳನ್ನು ಪಂಚಾಯಿತಿ ಕರೆದುಕೊಂಡು ಹೋಗಿ ಪುನಃ ಜಮೀನನ್ನು ಅವಳ ಹೆಸರಿಗೆ ಬರೆಸ್ತಾನೆ. ವೀಕ್ಷಕರೇ, ಕರಾವಳಿ ಜನರು ಭಾಳ ಹಿಂದಿನಿಂದ ನಂಬಿಕೊಂಡು ಬಂದಿರುವ ದೈವ panjurli. panjurli ತನ್ನ ನಂಬಿದ ಭಕ್ತರನ್ನು ಕೈಬಿಡದೆ ಅವರ ಇಷ್ಟಾರ್ಥಗಳನ್ನು ಈಡೇರಿಸ್ತಾ ಜನಪ್ರಿಯತೆ ಗಳಿಸಿಕೊಳ್ತಾ ಇದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ಕುತೂಹಲ ಮೂಡಿಸುವ ವಿಡಿಯೋಗಳನ್ನು ನಿಮ್ಮ ಮುಂದಿಡುತ್ತೇನೆ. ಧನ್ಯವಾದಗಳು.